ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ ಸಂಚಿಕೆನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಯೂಟ್ಯೂಬಲ್ಲಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಾವಿರ ಹತ್ರ ಬಂದಿದೆ, ನಿಮ್ಮ support ಗೆ ಕಾಯ್ತಾ ಇದ್ದೀನಿ. ಸಾವಿರ ಸಬ್ಸ್ಕ್ರೈಬರ್ ಆದರೆ ನಿಜವಾಗ್ಲೂ ತುಂಬಾ ಖುಷಿ ಪಡ್ತೀನಿ. ಸುಮಾರು ಜನ support ಮಾಡ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಹೇಗಿದೆ ಅಂತೇಳಿ ಒಂದು ಲೈಕ್ ಮಾಡಿ. ಫೇಸ್ಬುಕ್ಕಲ್ಲಿ ಅಷ್ಟೇ ಸುಮಾರು ಜನ ನೋಡಿ ಎಲ್ಲರೂ ಕೂಡ ಫಾಲೋ ಮಾಡ್ಕೋತಾ ಇದ್ದೀರಾ. Thank you so much ಎಲ್ಲರೂ ಕೂಡ. ಇನ್ನು ಇಲ್ಲಿ ಸತ್ಯ ಹೊರಬೀಳೋ ಟೈಮ್ ಬಂದಿದೆ. ಏಕೆ ಅಂತಂದರೆ ಈ ಇವತ್ತು ಜೋಗತಿ ಅಮ್ಮ ಬಂದ್ಬಿಟ್ಟು ಎಲ್ಲ ವಿಷಯನೂ ಇಲ್ಲಿ ಸತ್ಯನ ಹೇಳಿ ಹೋಗ್ತಾರೆ. ಇಲ್ಲಿ ಒಂದು ಕಡೆ ಇನ್ನು ಅಂಜುನೂ ಅಶ್ವಿನಿ ಹಾಗೆ ದೇವಿಯಾನಿ ಮೂರು ಜನ ಮಾತಾಡ್ತಾ ಇರ್ತಾರೆ. ಮಾಮ್, ಯಾಕೆ ಮಾಮ್ ಇಷ್ಟೊಂದು ಯೋಚನೆ ಮಾಡ್ತಿದ್ದೀರಾ ನೀವು ಅಂದಾಗ, ಅಲ್ಲ ಕಣೆ, ಅವಳು ಟ್ರೆಜರಲ್ಲಿ ಇಡೋವರೆಗೂ ಮಾತ್ರ ಅದು ಒಂದು ನೆಕ್ಲೆಸ್ನ ನನಗೆ ಭಯ ಇಲ್ಲ ಕಣೆ, ಅದನ್ನೇನಾದರೂ ತಂದು ಅಜಿತ್ ಕೈಲಿ ಏನಾದರೂ ಕೊಟ್ಲು ಅಂತಂದರೆ ನಾನು ಪಕ್ಕ ಸಿಗಾಕೊಂಡೆ ಅಂತಲೇ ಅರ್ಥ. ಅದು ಯಾವತ್ತು ಹೊರಗಡೆ ಬಂದು ಅಜಿತ್ ಕೈಯಲ್ಲಿ ಆ ನಕ್ಲಿ ಸೇರುತ್ತೋ ಆವತ್ತೇ ನನ್ನ ಕತೆ ಫಿನಿಶ್ ಅಂತ ಹೇಳ್ಬಿಟ್ಟು ದೇವಿಯಾನಿ ತುಂಬಾ ಟೆನ್ಷನ್ ಮಾಡಿಕೊಂಡು ನಿಂತಿರ್ತಾರೆ. ಇನ್ನು ಇಲ್ಲಿ ಒಂದು ಕಡೆ ಭೂಮಿಗೆ ಕಾಲ ಎಲ್ಲ ಇದಾಗಿರುತ್ತಲ್ವ, ಗಾಯ ಆಗಿರುತ್ತಲ್ವ, ಅದನ್ನೆಲ್ಲ ಮೈದನ ನೀಟಾಗಿ ನಚಿಕೆ ತುಂಬ ಚೆನ್ನಾಗಿ ವಾಸಿ ಮಾಡಿರ್ತಾನೆ. ಅದಕ್ಕೆ ಇವತ್ತೊಂದಿನ ರೆಸ್ಟ್ ಮಾಡಿ, ಅದಕ್ಕೆ ನಾಳೆ ನಿಮಗೆ ಹುಷಾರಾಗುತ್ತೆ ಅಂತ ಅಂದಾಗ ನಚಿಕೇತ್ ನನಗೆ ಎಷ್ಟು ಚೆನ್ನಾಗಿ ನೋಡಿ ಎಷ್ಟು ಚೆನ್ನಾಗಿ ಕೇರ್ ಮಾಡಿದೆ ಮೈದ್ನ, ತುಂಬಾ thanks ನಿನಗೆ ಅಂತ ಹೇಳಿದಾಗ ಅಲ್ಲಿ ಇವ್ರು ಇದ್ಕೊಂಡು ನಿನಗೆ ನ ಬೇರೆ ದೇಶಕ್ಕೆ ಹೋಗ್ಬಿಟ್ಟು ಡಾಕ್ಟ್ರ್ ಕೋರ್ಸ್ ಓದಿಸಿದ್ಕೂ ತುಂಬಾ ಪ್ರಯೋಜನ ಆಯಿತು ಅಂತ ಹೇಳ್ಬಿಟ್ಟು ಇಲ್ಲಿ ಸತ್ಯಣ್ಣ ಹೇಳ್ತಾ ಇರ್ತಾರೆ. ಇಲ್ಲಿ ತುಂಬಾ ಖುಷಿ ಪಟ್ಕೊಂಡು ಅಜಿತ್ ಕೂಡ ತಮ್ಮನ್ನ ನೋಡಿ ತುಂಬಾ ಖುಷಿ ಆಗ್ತಾ ಇರುತ್ತೆ. ಹಾಗೆ ಇಲ್ಲಿ ಅವ್ರ ಅತ್ತೆಗೆ ಹೇಳ್ತಾ ಇರ್ತಾರೆ, ಅಂದರೆ ಸಂಗೀತ ಅವ್ರಿಗೆ, ಅತ್ತೆ ನೋಡಿ ಅತ್ತೆ ನಿಮ್ಮ ಮಗ ಹೇಗೆಲ್ಲ ಕಾಲೆಳಿತಾನೆ ಅಂತ ಹೇಳ್ಬಿಟ್ಟು ಅಂದಾಗ, ಯಾಕೋ ನನ್ನ ಸೊಸೆನ ಈ ರೀತಿ ಕಾಲೆಳಿತೀಯ ಅಂತ ಹೇಳ್ಬಿಟ್ಟು ಸಂಗೀತ ಅವರು ಅಜಿ ಅಜಿತ್ಗೆ ಹೇಳ್ತಾ ಇರ್ತಾರೆ. ಮತ್ತು ಇನ್ನು ತುಂಬ ಖುಷಿ ಖುಷಿಯಿಂದ ಇನ್ನು ಕಾಲು ವಾಸಿ ಮಾಡಿ ಆಗುತ್ತೆ, ನಾಳೆ ನೀವು ಎದ್ದು ಓಡಾಡ್ಬೋದು ಅಂತ ಹೇಳಿ ನಚಿಕೇತ್ ಅವನ ಪಾಡಿಗೆ ಅವ್ನು ಹೊರಟೋಗ್ತಾನೆ. ಇನ್ನು ಭೂಮಿ ಏನು ಮಾಡ್ತಾಳೆ ಅಂತಂದರೆ, ಒಂದ್ಸರಿ ನಡೆಯೋಕ್ಕೆ ಟ್ರೈ ಮಾಡೋಣ ಕಾಲ ಅಂತ ಹೇಳಿಬಿಟ್ಟು ಇನ್ನು ಅವ್ರ ಮೈದನ ಹೇಳಿ ಹೋದ ತಕ್ಷಣವೇ ಅವಳು ಎದ್ದು ಓಡಾಡೋಕ್ಕೆ ಟ್ರೈ ಮಾಡ್ತಾ ಇರ್ತಾಳೆ. ಇನ್ನು ಒಂದು ಸ್ವಲ್ಪ ಸ್ಲಿಪ್ ಆಗಿಬಿಟ್ಟು ಅಜಿತನ ಮೇಲೆ ಬಿದ್ದೇ ಬಿಡ್ತಾಳೆ. ಅಜಿತ್ ಹಿಡ್ಕೋತಾನೆ, ಬಿದ್ದೋಗಲ್ಲ. ಹಾಗೆ ರೊಮ್ಯಾನ್ಸ್ ಮೂಡಿಗೆ ಹೊರ್ಟೋಗ್ತಾರೆ ಇಬ್ಬರು ಕೂಡ. ಇನ್ನು ಹಾಗೆ ನಡೆಯೋಕ್ಕೆ ತುಂಬಾ ಟ್ರೈ ಮಾಡ್ತಾ ಇರ್ತಾಳೆ. ಟ್ರೈ ಆದ ತಕ್ಷಣ ಇನ್ನೊಂದು ಸರಿ ಹಂಗೆ ಬಿದ್ದೋಗ್ತಾಳೆ. ಅಲ್ಲ ಕಣಮ್ಮ, ಒಂದು ಸ್ವಲ್ಪ ನಿಂತ್ಕೊಂಡು ಇದು ಮಾಡಿ ಲೂಸು, ಯಾಕೆ ಇಷ್ಟೊಂದೆಲ್ಲ ಟೆನ್ಷನ್ ಮಾಡ್ಕೋತಾ ಇದೀಯಾ ಅಂತ ಹೇಳ್ಬಿಟ್ಟು ಅಜಿತ್ ಮೇಲೆ ಎತ್ಕೋತಾನೆ. ಎತ್ಕೊಂಡ್ಬಿಟ್ಟು ಅವಳನ್ನ ತೊಗೊಂಡೋಗಿ ಅಲ್ಲಿ ದಿವಾನ್ ಹತ್ರ ಕುಂಡ್ರಿಸ್ತಾನೆ. ಅವಳು ಎಲ್ಲಿ ಕೂತಿದ್ಲೋ ಅಲ್ಲಿ ಹೋಗಿ ಕೂತ್ಕೋತಾನೆ. ಕೂತ್ಕೊಬಿಟ್ಟು ಆ ಕಾಲೆಲ್ಲನ ಒಂದು ಸ್ವಲ್ಪ ಹಿಂಗೆ ಒಂಥರ ಕೈ ಕಾಲೆಲ್ಲ ವಾಸಿಯಾಗಿದೆ ಇಲ್ಲಿ ಅಂತ ಹೇಳಿ ಕೇರ್ ಮಾಡಿ, ಭೂಮಿ ನಡಿ ನೋಡೋಣ, ಮುಂದಕ್ಕೆ ಹೋಗು, ಏನಾಗೋದಿಲ್ಲ ಅಂತ ಧೈರ್ಯ ಕೊಡ್ತಾನೆ. ಧೈರ್ಯ ಕೊಟ್ಟ ತಕ್ಷಣವೇ ಭೂಮಿಗೆ ತುಂಬಾ ಖುಷಿ ಆಗ್ಬಿಡುತ್ತೆ. ಅಜಿತ್ ಆ ರೀತಿ ಧೈರ್ಯ ಕೊಟ್ಟ ತಕ್ಷಣವೇ ಅವಳು ಅವನ ಮುಖ ನೋಡಿ ಮಿರರಲ್ಲಿ ತುಂಬ ನಗಾಡ್ಕೊಂಡು ನಡೆಯೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ.
ತುಂಬ ಖುಷಿಯಾಗ್ಬಿಡುತ್ತೆ. ತುಂಬ ಖುಷಿಯಾಗ್ಬಿಟ್ಟು ನಡೆಯೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಸ್ಟಾರ್ಟ್ ಆದ ತಕ್ಷಣ, ಅಲ್ಲ ಯಜಮಾನ್ರೇ, ಅಂದರೆ ಸಾಹೇಬ್ರೆ, ನೀವೇನು ಇಷ್ಟೊತ್ತೆಲ್ಲ ಹೇಳ್ತಿದ್ರಲ್ಲ ಅದೆಲ್ಲ ನಿಜನಾ? ನಿಮಗೆ ಒಂದು ಸ್ವಲ್ಪ ಲೂಸ್ ಆಗಿರ್ಬೋದು ಅಂತ ಅನ್ನಿಸ್ತಿದೆ, ಹೇಗೋ ನಚಿಕೇತ್ನ ಫೋನ್ ಮಾಡಿ ಕರೀರಿ, ಏಕೆಂದರೆ ಅವ್ನು ಡಾಕ್ಟ್ರಲ್ವ, ನಿಮಗೆ ನೋಡ್ಬೋದು ಅಂದಾಗ, ಏ ಮೆಂಟಲ್, ನನಗೇನು ಲೂಸ್ ಆಗಿದೆ ಅಂತ ಹೇಳ್ತಾ ಇದೆಯಾ ಅಂದಾಗ, ಹೌದು ಸಾಹೇಬ್ರೆ, ಏನೋ ನಿಮಗೆ ಲೂಸ್ ಆಗಿದೆ ಅಂತ ನನಗೆ ಅನ್ನಿಸ್ತಾ ಇದೆಯಪ್ಪ ಅಂತ ಅಂದಾಗ, ನೀನು ಮೆಂಟಲ್ ಥರ ಆಡ್ತಿದ್ಯಲ್ಲ, ಫಸ್ಟು ನೀನು ಲೂಸ್ ಹಾಸ್ಪಿಟ್ಲಿಗೆ ಸೇರಿಸ್ಬೇಕಂತ ಒಬ್ರಿಗೊಬ್ರು ಕಾಲು ಎಳ್ಕೊಂಡು ತುಂಬ ಕಾಮಿಡಿಯಿಂದ ತುಂಬ ಖುಷಿಯಿಂದ ಇಬ್ಬರು ಕೂಡ ತುಂಬ ಸಂತೋಷದಿಂದ ಇರ್ತಾರೆ. ಇಬ್ಬರು ಕೂಡ ಎಷ್ಟು ಖುಷಿ ಅಂತಂದರೆ ಹೇಳೋಕ್ಕೆ ಆಗೋದಿಲ್ಲ, ಅಷ್ಟೊಂದು ಖುಷಿಯಾಗಿ ಅವರು ತುಂಬ ಸಮಯ ಕಳೀತಾ ಇರ್ತಾರೆ. ಇನ್ನು ಇಲ್ಲಿ ಒಂದು ಕಡೆ ಜೋಗ್ತಿ ಅಮ್ಮ ದೇವ್ರ ರೂಪದಲ್ಲಿ ಪ್ರತ್ಯಕ್ಷ ಆಗ್ತಾರೆ. ಅವ್ರ ಮನೇಲಿ ನವರಾತ್ರಿನ ಸ್ಟಾರ್ಟ್ ಮಾಡಿರ್ತಾರೆ. ಗೊಂಬೆಗಳೆಲ್ಲ ಕೂರಿಸ್ಬಿಟ್ಟು ತುಂಬ ವಿಶೇಷವಾಗಿ ಪೂಜೆನ ಮಾಡಿ ತುಂಬ ವಿಶೇಷವಾಗಿ ಎಲ್ಲನೂ ಪೂಜೆ ಮಾಡಿ ಮಂಗಳಾರತಿನ ಮಾಡ್ತಾ ಇರ್ತಾಳೆ ಭೂಮಿ. ಅಷ್ಟರಲ್ಲೇ ಜೋಗ್ತಿ ಅಮ್ಮ ಬಂದುಬಿಟ್ಟು ಉದೋ ಉದೋ ಅಂತೇಳಿ ಬಾಗಿಲಲ್ಲಿ ನಿಂತ್ಕೊಂಡು ಕೂಗ್ತಾ ಇರಬೇಕಾದಾಗ ಸಂಗೀತ ಅವ್ರಿಗೆ ಅವ್ರನ್ನ ನೋಡಿ ತುಂಬಾ ಖುಷಿಯಾಗ್ಬಿಡುತ್ತೆ. ಹಬ್ಬ, ನಮಗೆ ಏನು ಸಂತೋಷ ಆಯ್ತಪ್ಪ ಇವತ್ತು, ಅದು ನವರಾತ್ರಿ ಮಾಡೋ ದಿನ ನಮಗೆ ಜೋಗ್ತಿ ಅಮ್ಮ ನಮ್ಮ ಮನೆ ಮುಂದೆ ಬಂದಿದ್ದಾಳೆ ಅಂತಂದರೆ ಅದಕ್ಕಿಂತ ಒಳ್ಳೇದು ಇನ್ನೇನಿದೆ ಅಂತ ಹೇಳ್ಬಿಟ್ಟು ಅವ್ರನ್ನ ಹೋಗಿ ಬನ್ನಿ ಒಳಗಡೆ, ನಮಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ನೀವು ಬಂದಿರೋದು, ಇವತ್ತು ನವರಾತ್ರಿ ಮಾಡ್ತಾಯಿದ್ದೀವಿ ಪೂಜೆ ಅಂತ ಅಂದಾಗ, ಆಗ ಅಲ್ಲಿ ಜೋಗ್ತಿ ಅಮ್ಮ ಆಯಿತು ಬರ್ತೀನಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದುಬಿಟ್ಟು, ಏನ ಅಜಿತ್ ಹೋಗಿ ಚೇರ್ ತೊಗೊಂಡು ಬಂದು ಕುಂಡ್ರಿಸಪ್ಪ ಜೋಗ್ತಿ ಅಮ್ಮನ ಅಂತ ಅಂದಾಗ ಅಜಿತ್ ಹೋಗಿ ಚೇರ್ನ ತೊಗೊಂಡು ಬಂದು ಕುಂಡ್ರಿಸ್ತಾನೆ. ಇನ್ನು ಕುಂಡ್ರಿಸಿದ ತಕ್ಷಣ ಒಬ್ಬೊಬ್ಬರು ಭವಿಷ್ಯತ್ತನ್ನೇ ಇನ್ನೇ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ ದೇವಿ. ಅಂದರೆ ದೇವ್ರ ರೂಪದಲ್ಲಿ ಬಂದಿರೋ ಒಂದು ಜೋಗ್ತಿ ಅಮ್ಮ ಇವರು. ಫಸ್ಟ್ ಹೇಳೋಕ್ಕೆ ಸ್ಟಾರ್ಟ್ ಮಾಡೋದು, ಇಲ್ಲಿ ಗಂಡ ಹೆಂಡ್ತಿ ಅನ್ನಿಸ್ಕೊಂಡಿರೋರು ಗಂಡ ಹೆಂಡ್ತಿನೇ ಅಲ್ಲ, ಆದರೆ ನಾಟಕ ಆಡಿಕೊಂಡು ಗಂಡ ಹೆಂಡ್ತಿ ಅಂತ ಜೀವನ ಮಾಡ್ತಿದ್ದಾರಂತ ಒಬ್ರಿಗೊಬ್ರು ಮಾತಾಡ್ಕೊ ಅಂದರೆ ದೇವಿ ಹೇಳಿದ ತಕ್ಷಣನೇ ಇಲ್ಲಿ ಅಂಜು ಇದ್ಕೊಂಡು, ಅಜ್ಜಿ ನಾವು ಅನುಮಾನ ಪಡ್ತಿದ್ವಲ್ಲ ಯಾವಾಗಲೂ ಅವರಿಬ್ಬರ ಮೇಲೆ, ನೋಡಿ ಜೋಗ್ತಿ ಅಮ್ಮ ಕೂಡ ಕರೆಕ್ಟಾಗಿ ಹೇಳ್ತಿದ್ದಾಳೆ ಅಂತ ಅಂಜು ಅಜ್ಜಿಗೆ ಹೇಳ್ತಾ ಇರ್ತಾಳೆ. ಇನ್ನು ಇಲ್ಲಿ ಅವರಿಬ್ಬರನ್ನೇ ಹೇಳಿ ಆದಮೇಲೆ ಇಲ್ಲಿ ಕೂಡ ಅಷ್ಟೇ, ಮಗಳು ಅಂತ ಹೇಳ್ಕೊಂಡು ಬಂದು ಮಗಳ ರೂಪದಲ್ಲಿ ಆ್ಯಕ್ಟಿಂಗ್ ಮಾಡ್ತಿರೋಳು ಕೂಡ ಸನ್ ಮಗಳಲ್ಲ, ನಾಟಕ ಆಡೋದು ಯಾವತ್ತಿದ್ರೂ ಒಂದಿನ ನಾಟಕನೇ ಅದು, ಯಾವತ್ತಿದ್ರೂ ಒಂದಿನ ಮುಖವಾಡ ಕಳಿಸ್ಲೇಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅದೆಲ್ಲ ಆದಮೇಲೆ ಈಗ ಸಂಗೀತ ಅವ್ರ ಬಗ್ಗೆ ಹೊಗ್ಳಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ನಿಂದು ತುಂಬ ದೊಡ್ಡ ಮನಸ್ಸು ತಾಯಿ, ಏನು ಹೆದರ್ಕೋಬೇಡ, ನಿನಗೆ ಏನು ಅಂದ್ಕೊಂಡಿದೆಯೋ ಅದೆಲ್ಲ ಖಂಡಿತವಾಗ್ಲೂ ಆದೇ ಆಗುತ್ತೆ, ಯಾಕಮ್ಮ ಹೆದರ್ಕೊಳ್ತೀಯ ನೀನು ಅಂತ ಹೇಳ್ಬಿಟ್ಟು ಸಂಗೀತ ಅವ್ರಿಗೆ ಧೈರ್ಯ ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ಏನೇ ಇನ್ನು ಒಬ್ರಿಗೊಬ್ರು ಹೋಗಿ ನಚಿಕೇತ್ ಫಸ್ಟ್ ಹೋಗಿ ಅವ್ರನ್ನ ಆಶೀರ್ವಾದ ತೊಗೊಳ್ಳೋಣ ಅಂತೇಳಿ ನಚಿಕೇತ್ ಅವ್ರ ಮುಂದೆ ಹೋಗಿ ಕಾಲಿಗೆ ಬೀಳ್ತಾನೆ. ಕಾಲಿಗೆ ಬಿದ್ದ ತಕ್ಷಣ, ನೋಡು ಮಗು, ನಿನ್ನ ಮನಸ್ಸಲ್ಲಿ ಇಟ್ಕೊಡೋರ ಇಟ್ಕೊಂಡಿರೋದನ್ನ ಯಾವತ್ತೂ ಮನಸ್ಸಲ್ಲಿ ಇಟ್ಕೊಳಕ್ಕೆ ಹೋಗ್ಬೇಡ, ಯಾಕೆ ಅಂತಂದರೆ ಮನಸ್ಸಲ್ಲಿ ಇಟ್ಕೊಂಡ್ರೆ ಅದು ಯಾವತ್ತೂ ಮನಸ್ಸಲ್ಲೇ ಇದ್ಬಿಡುತ್ತೆ, ಹೊರ್ಗಡೆ ನಿನ್ನ ಪ್ರೀತಿ ವಿಷಯನ ಹೇಳ್ಕೊ ಅಂತ ಹೇಳಿ ಸೂಕ್ಷ್ಮವಾಗಿ ನಚಿಕೇತ್ಗೆ ಸೂಕ್ಷ್ಮನ ಕೊಡ್ತಾರೆ. ಕೊಟ್ಟಿದ ತಕ್ಷಣ ಇನ್ನು ಶ್ರವಣನ್ಗಂತೂ ಮಗಳ ಮೇಲೆ ತುಂಬಾ ಒಂಥರ ಡೌಟ್ ಬಂದಿದೆ. ಏಕೆಂದರೆ ಅವ್ರು ಹೇಳಿದ ತಕ್ಷಣವೇ ಇನ್ನೆಲ್ಲ ಮುಗ್ದು ಆದಮೇಲೆ ಇನ್ನು ಇಲ್ಲಿ ಸತ್ಯಣ್ಣ ಕೂಡ ಬರ್ತಾರೆ. ಸತ್ಯಣ್ಣ ಬಂದ ತಕ್ಷಣ, ನೋಡಪ್ಪ ನನ್ನ ಜೀವನನೇ ಆಗೋಯ್ತು ಅಂತ ನೀನು ಯೋಚನೆ ಮಾಡಬೇಡ, ನಿನಗೆ ಒಳ್ಳೆ ಜೀವನ ಮುಂದೆ ಕಾದಿದೆ, ಯಾಕೆ ಯೋಚನೆ ಮಾಡ್ತೀಯಾ, ನಿನಗೆಲ್ಲ ಒಳ್ಳೇದಾಗುತ್ತೆ ಲೈಫಲ್ಲಿ, ನಿನ್ನ ಒಂದು ಒಳ್ಳೆ ಮನಸ್ಸಿಗೆ ಅಂತ ಹೇಳಿಬಿಟ್ಟು ಅಲ್ಲಿ ಜೋಗತಿ ಅಮ್ಮ ಸತ್ಯಣ್ಣನ ಕೂಡ ತುಂಬಾ ಧೈರ್ಯ ತುಂಬ್ತಾಳೆ. ತುಂಬಾ ಧೈರ್ಯ ತುಂಬಿಟ್ಟಿದ್ದಾದಮೇಲೆ ಸಂಗೀತ ಅವ್ರು ಇದ್ಕೊಂಡು, ಅಮ್ಮ ಇನ್ನೊಂದು ಪ್ರಶ್ನೆ ಇದೆಯಮ್ಮ ನನ್ನ ಮನಸ್ಸಲ್ಲಿ ಅಂತಂದಾಗ, ನೋಡಮ್ಮ ಸಂಗೀತ ಅಂತಂದರೆ ಅಂದರೆ ನೀವಂದರೆ ತುಂಬಾ ಧೈರ್ಯ ಈ ಮನೆಗೆ, ನೀವು ತುಂಬ ಒಳ್ಳೆ ಮನಸ್ಸಿರೋರು, ನೀವು ಅಂದ್ಕೊಂಡ್ರೆ ಕೆಲಸ, ನೀವು ಮಾತಾಡ್ಕೊಂಡ್ರೆ ಕೆಲಸ, ನೀವೇನೇ ಅಂದ್ಕೊಂಡ್ರು ಕೂಡ ಅದೆಲ್ಲ ಒಳ್ಳೇದಾಗುತ್ತೆ ತಾಯಿ, ನೀನೇನು ಹೆದರ್ಕೋಬೇಡ, ಈ ಮನೆಗೆ ಇನ್ನು ಒಂದು ವರ್ಷದೊಳಗಡೆ ಒಂದು ಮಗು ಬಂದೇ ಬರುತ್ತೆ ಅಂತ ಹೇಳಿಬಿಟ್ಟು ಸಂಗೀತ ಅವ್ರಿಗೆ ಆಶೀರ್ವಾದನ ಮಾಡೇ ಬಿಡ್ತಾರೆ ದೇವಿ. ಹಾಗೆ ಮಗು ಬರುತ್ತೆ ಅಂತ ಆಶೀರ್ವಾದ ಮಾಡಿದ ತಕ್ಷಣ ಅಜಿತು ಭೂಮಿ ತುಂಬಾ ಶಾಕ್ ಆಗಿಬಿಡ್ತಾರೆ. ಅಂದರೆ ನಾವು ಈ ರೀತಿ ನೋಡಿದ್ರೆ ಮದುವೆ ಮಾಡ್ಕೊಂಡಿದ್ದೀವಿ, ಕಾಂಟ್ರಾಕ್ಟ್ ಮದುವೆ, ಇಲ್ಲಿ ನೋಡಿದ್ರೆ ದೇವಿ ನಮಗೆ ಮದುವೆ ಆಗುತ್ತೆ ಅಂತ ಬೇರೆ ಹೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ತುಂಬಾ ಶಾಕ್ ಆಗುತ್ತೆ. ಮತ್ತು ಇಲ್ಲಿ ಅಂಜುಗೂ ಅಷ್ಟೇ ವಿಚಿತ್ರ ಶಾಕ್ ಆಗುತ್ತೆ. ಯಾಕಂದರೆ ಅಂಜು ಅಜಿತ್ನ ಇಷ್ಟಪಡ್ತಿರ್ತಾಳಲ್ವ, ಹೇಗಾದರೂ ಮಾಡಿ ಭೂಮಿನ ದೂರ ಮಾಡಿಸಿ ನಾನು ಮದುವೆ ಮಾಡ್ಕೋಬೇಕು ಅಂತ ಅಂಜು ಇರಬೇಕಾದಾಗ ಇದನ್ನೆಲ್ಲ ಕೇಳಿ ಸಹಿಸ್ಕೊಳಕ್ಕಾಗ್ತಾ ಇರಲ್ಲ. ಇನ್ನು ಸಂಗೀತ ಅವ್ರು ಇದ್ಕೊಂಡು ಭೂಮಿ ಬಾರಮ್ಮ ಅವ್ರಿಗೆ ಮಡ್ಲಕ್ಕಿನ ಕೊಟ್ಬಿಟ್ಟು ಬಾಗ್ನ ಕೊಡು ಅಂತ ಹೇಳಿದಾಗ ಭೂಮಿ ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ತಾಯಿಗೆ ಎಲ್ಲವನ್ನು ಹೇಳ್ತಾಳೆ. ಮತ್ತು ಅಡ್ಲ ಮಡ್ಲಕ್ಕಿನೂ ಕೂಡ ಮಡ್ಲಲ್ಲಿ ಇಡ್ತಾಳೆ. ಎಲ್ಲರಿಗೂ ಕೂಡ ಒಂದು ಸಾಂತ್ವನ ಕೊಡ್ತಾಳೆ. ನಜಿತು ಕೂಡ ಹೋಗಿ ಮುಂದೆ ಕೂತ್ಕೋತಾನೆ. ನೋಡು ಮಗು, ಹಿಂದ್ಲದ್ ಯಾವುದು ಯೋಚನೆ ಮಾಡಬೇಡ ನೀನು, ಏಕೆ ಅಂತಂದರೆ ಹಿಂದ್ಲದ್ ಯೋಚನೆ ಮಾಡಿಕೊಂಡ್ರೆ ಮುಂದಿನ ಜೀವನ ನಿಂದು ಚೆನ್ನಾಗಿರೋದಿಲ್ಲ, ಮುಂದೆ ಬಂದಿರೋದು ತುಂಬ ಒಳ್ಳೆ ಜೀವನ ನಿನಗೆ ತುಂಬ ಕಾದಿದೆ, ಹಿಂದ್ಲದೆಲ್ಲ ಮರೆತುಬಿಟ್ಟು ಮುಂದೆ ಇರೋ ಜೀವನನ ನೋಡಿಕೊಂಡು ಸುಖ ಸಂತೋಷದಿಂದ ನಂಬ್ಕೊಂಡು ಬದುಕ್ಬಿಡು ಮಗ ಅಂತ ಹೇಳ್ಬಿಟ್ಟು ಅಜಿತನು ಕೂಡ ಆಶೀರ್ವಾದ ಮಾಡ್ತಾರೆ. ಎಲ್ಲರೂ ಕೂಡ ಮನೆಯವ್ರಿಗೆ ಆಶೀರ್ವಾದ ಮಾಡ್ತಾರೆ. ಇನ್ನು ಉಳಿದಿರೋರಿಗೆಲ್ಲ ನಾಳೆಯ ಸಂಚಿಕೆಯಲ್ಲಿ ಆಶೀರ್ವಾದ ಮಾಡ್ತಾರೆ ಅಂತಲೇ ಹೇಳ್ಬೋದು. ಶ್ರವಣಕ್ಕೆ ಕೂಡ ಇದು ಸತ್ಯ ನಾಳೆ ಪಕ್ಕ ಗೊತ್ತಾಗ್ಬೋದು ಅಂತ ನಾಳೆವರೆಗೂ ಕಾಯಬೇಕಾಗುತ್ತೆ. ಯಾಕೆ ಅಂತಂದರೆ ಇನ್ನು ಇವತ್ತಿನ ಸಂಚಿಕೆಯಲ್ಲಿ ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗುತ್ತದೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಿಗೆಲ್ಲ ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ ಅಂತ ಇಷ್ಟ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆಯೇ ನಾನು ಹೇಳ್ತಿರೋ ಸ್ಟೋರಿ ನಿಮಗೆ ಏನಾದರೂ ಇಷ್ಟ ಆಗಿದ್ದರೆ, ಒಂದು ಸ್ವಲ್ ಸ್ವಲ್ಪನಾದರೂ ಖುಷಿಯಾಗಿದ್ದರೆ ಒಂದು ಲೈಕ್ ಮಾಡಿ. ದಯವಿಟ್ಟು ಆಲ್ರೆಡಿ ಆರುನೂರ ಚಿಲ್ಲರೆ ಜನ ಆಗಿದ್ದಾರೆ ಸಬ್ಸ್ಕ್ರೈಬರು, ಸಾವಿರ ಜನ ಸಬ್ಸ್ಕ್ರೈಬರ್ನ ಮಾಡ್ತೀನಿ ಅನ್ನೋ ನಂಬಿಕೆಯಿಂದ ಇದ್ದೀನಿ. ಏಕೆ ಅಂತಂದರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಕೂಡ ನಮಗೂ ಕೂಡ ವಿಡಿಯೋ ಹಾಕೋದ್ರಲ್ಲಿ ತುಂಬಾ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಇವತ್ತಿನ ಸಂಚಿಕೆ ಇದಾಗಿತ್ತು. ಮತ್ತೆ ನಾಳೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ನಾಳೆ.